ಕುರಿ, ಆಡು, ಹಂದಿ, ಕೋಳಿ ಸಾಕಾಣಿಕೆ ಮಾಡುವವರಿಗೆ ಒಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು ಗೆಳೆಯರೆ. ಸೆಂಟ್ರಲ್ ಗೌರ್ಮೆಂಟ್ ವತಿಯಿಂದ ಕೊಡ್ತಕ್ಕಂಥ ಸ್ಕೀಮ್ ಇದು. ಕುರಿ, ಆಡು, ಹಂದಿ ಮತ್ತು ಕೋಳಿ ಸಾಕಾಣಿಕೆ ಮಾಡುವವರಿಗೆ 50% ವರೆಗೆ ಒಂದು subsidy ಯನ್ನು ನೀಡ್ತಾ ಇದ್ದಾರೆ. 50% subsidy ಯನ್ನು ಪಡೆಯಲು ಹೇಗೆ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಯಾವ ಇಲಾಖೆಯಲ್ಲಿ ಇದನ್ನು ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಹವಿಸ್ತಾರವಾಗಿ ಹೇಳಿಕೊಡಲಾಗಿದೆ. ಗೆಳೆಯರೆ, NML ಯೋಜನೆಯ ಅಡಿಯಲ್ಲಿ ಬರುವ ಈ ಸ್ಕೀಮ್ ಇದಕ್ಕೆ ಹಾಗಾದರೆ ನಾವು NML ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಹಾಕಬಹುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಗೆಳೆಯರೆ, ನೀವು ನೋಡ್ತಾ ಇರೋದು SK tech YouTube ಚಾನಲನ್ನು. ಗೆಳೆಯರೆ, ಇದುವರೆಗೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಏಕೆಂತಂದರೆ ಈ ಥರದ ಒಂದು ಹೊಸ ಹೊಸ ಒಂದು ವಿಡಿಯೋಗಳ ನೋಟಿಫಿಕೇಷನನ್ನು ನಿಮ್ಮ ಹತ್ರ ಬರುತ್ತೆ ಗೆಳೆಯರೆ. ಈ ಒಂದು ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳನ್ನು ಅಪ್ಡೇಟ್ ಬಂದ ತಕ್ಷಣವೇ ನಿಮ್ಮ ಹತ್ರ ಒಂದು ನೋಟಿಫಿಕೇಶನ್ ಬರುತ್ತೆ ಗೆಳೆಯರೆ. ಗೆಳೆಯರೆ, ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಕ್ರೋಮ್ ಬ್ರೌಸರನ್ನು ನೀವು ಮೊಬೈಲ್ನಲ್ಲಿ ಕೂಡ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ಸಲ್ಲಿಸಬಹುದು ಈ subsidy ಗೋಸ್ಕರ. ಹಾಗೆಯೇ ನಿಮ್ಮ ಕಡೆ ಒಂದು ಲ್ಯಾಪ್ಟಾಪ್ ಇದ್ದರೂ ಕೂಡ ಲ್ಯಾಪ್ಟಾಪ್ ಥ್ರೂನು ಒಂದು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಬರುತ್ತೆ ಗೆಳೆಯರೆ. ಇಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಂಡ ನಂತರ ಇಲ್ಲಿ ನೋಡಿ, ಈ ಥರ 3 ಡಾಟ್ಸ್ ಕಾಣಿಸುತ್ತೆ. ಮೊಬೈಲ್ದಲ್ಲಿ ಕೂಡ ಈ ಥರ 3 ಡಾಟ್ಸ್ ಕಾಣಿಸುತ್ತೆ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಡೆಸ್ಕ್ಟಾಪ್ ಮೋಡ್ ಅಂತೇಳಿ ಬರುತ್ತೆ ಗೆಳೆಯರೆ. ಆ ಡೆಸ್ಕ್ಟಾಪ್ ಮೋಡನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಮೋಡನ್ನು ಸೆಲೆಕ್ಟ್ ಆದ ನಂತರ ಗೆಳೆಯರೆ, ಈ ಥರ ಸರ್ಚ್ ಬಾಕ್ಸ್ದಲ್ಲಿ NLM ಅಂತೇಳಿ ಟೈಪ್ ಮಾಡಿ. ಇಲ್ಲಿ NLM ಅಂತೇಳಿ ಟೈಪ್ ಮಾಡಿದಾಗ ಗೆಳೆಯರೆ, ಇಲ್ಲಿ NML scheme ಅಂತೇಳಿ ಬಂದಿದೆ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು scheme details national livestock mission ಅಂತೇಳಿ ಬಂದಿರುತ್ತೆ ನೋಡಿ ಗೆಳೆಯರೆ. ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಲಾಗಿನ್ ಅಂತೇಳಿ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ನೋಡಿ, ಇಲ್ಲಿ welcome to NLM ಅಂಥೇಳಿ ಸೆಲೆಕ್ಟ್ ರೋಲ್ಗಳು ಬರುತ್ತವೆ. ಲಾಗಿನ್ ಆ್ಯಸ್ ಎಂಟರ್ಪ್ರೈನು, ಆನಂತರ login as government, other agencies, ಹೀಗೆ ಈ ಥರ ಬರುತ್ತೆ. ಇಲ್ಲಿ ಫಸ್ಟ್ ಕಾಣಿಸ್ತಾ ಇದೆ ಲಾಗಿನ್ ಆ್ಯಸ್ ಎಂಟರ್ಪ್ರೈನರ್ ಅಂತೇಳಿ ಕಾಣಿಸ್ತಾ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಎಂಟರ್ ಮಾಡಿಕೊಳ್ಳಿ. ಈ ಥರ ಮೊಬೈಲ್ ನಂಬರ್ ಹಾಕಿಕೊಂಡು ಇಲ್ಲಿ "I am not a robot" ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ. ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿದಾಗ ನೀವು ಹಾಕಿದಂಥ ಒಂದು ಮೊಬೈಲ್ ನಂಬರ್ಗೆ ಒಂದು OTPಯನ್ನು ಬಂದಿರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ ಗೆಳೆಯರೆ. ಈ ಥರ OTPಯನ್ನು ಹಾಕಿಕೊಂಡು ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಫಾರ್ಮನ್ನು ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸ್ ಹಾಕಬೇಕಾಗತ್ತೆ. ಫಸ್ಟ್ದಲ್ಲಿ ಬಂದುಬಿಟ್ಟು ಇಲ್ಲಿ ಪ್ರಾಜೆಕ್ಟ್ ಡೀಟೇಲ್ಸ್ ಅಂತೇಳಿ ಇದೆ ನೋಡಿ. ಈ ಥರ 200 ವರ್ಡ್ಸ್ದೊಳಗೆ ಒಂದು ಪ್ರಾಜೆಕ್ಟ್ ಡೀಟೇಲ್ಸನ್ನು ಹಾಕಿಕೊಂಡು, ಆನಂತರ ಇಲ್ಲಿ ಅಡ್ರೆಸ್, ಲೊಕೇಶನ್, ಪ್ರಾಜೆಕ್ಟ್ ಸೈಟ್ ಅಂತ ಹೇಳಿದೆ. ಇಲ್ಲಿ ಪಿನ್ ಕೋಡ್ ಹಾಕಿ, ಆನಂತರ ಇಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡಿ. ಅಂದರೆ ಪ್ರಾಜೆಕ್ಟ್ ಎಲ್ಲಿ ನೀವು ಸ್ಥಾಪನೆ ಮಾಡ್ಲತ್ತೀರಿ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಸಿಟಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಅಡ್ರೆಸ್ ಲೈನ್ ಅಂತೇಳಿ ಬಂದಿದೆ. ಇಲ್ಲಿ ಅಡ್ರೆಸ್ಸನ್ನು ಹಾಕಿಕೊಂಡು ಇಲ್ಲಿ GIS ಲೊಕೇಶನನ್ನು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೆಟ್ GIS location ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಒಂದು ಲೊಕೇಶನನ್ನು ಸರ್ಚ್ ಮಾಡುತ್ತೆ ಗೆಳೆಯರೆ. ಸರ್ಚ್ ಆದ ತಕ್ಷಣ ಅಲ್ಲಿ ಓಕೆ ಅಂತೇಳಿ ಕೊಟ್ಟಾಗ "Verify your location on Google Map" ಅಂತೇಳಿದೆ. ಇದರ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಮಾಡುತ್ತೆ. ವೆರಿಫೈ ಆದ ತಕ್ಷಣ ಇಲ್ಲಿ ಆಟೋಮೆಟಿಕ್ ಫಿಲ್ ಆಗುತ್ತೆ ಗೆಳೆಯರೆ. ಇವು ಒಂದು ಲಾಂಗಿಟ್ಯೂಡ್ ಆ್ಯಂಡ್ ಲ್ಯಾಟಿಟ್ಯೂಡ್ ಅನ್ನೋದು ಫಿಲ್ ಆಗಿರುತ್ತೆ. ಹಾಗೇನೆ ಗೆಳೆಯರೆ, ನೀವು ಸ್ಟೇಟಸ್ ಆಫ್ ಲ್ಯಾಂಡ್ ಅಂತ ಲ್ಯಾಂಡ್ದೊಂದು ಸ್ಟೇಟಸನ್ನು ಕೇಳ್ತಾ ಇದ್ದಾರೆ. ಸ್ವಂತ ಒಂದು ಲ್ಯಾಂಡ್ ಇದ್ದರೆ ನೀವು ಓನೆಡ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಂತಂದರೆ ಲೀಸ್ ಮ್ಯಾಗ ತೊಗೊಂಡಿದ್ರಪ್ಪ ಅಂತಂದರೆ ಲೀಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ number of employees proposed in project ಅಂತೇಳಿದೆ. ನೀವು ಪ್ರಾಜೆಕ್ಟ್ಗೋಸ್ಕರ ಎಷ್ಟು ಎಂಪ್ಲಾಯೀಸ್ಗಳನ್ನು ಇಟ್ಕೊಂಡಿದ್ದೀರ ಅನ್ನೋದು ಇಲ್ಲಿ ಇಟ್ಕೊಳ್ತೀರಿ ಅನ್ನೋದು ಇಲ್ಲಿ ಮೆನ್ಷನ್ ಮಾಡಿ. ಆನಂತರ number of small farmers proposed to be integrated ಅಂತ ಹೇಳಿದೆ. ಇದನ್ನು ಕೂಡ ಇಲ್ಲಿ ಒಂದು ಮೆನ್ಷನ್ ಮಾಡಿಕೊಂಡು ಕಾಸ್ಟ್ ಪ್ರಾಜೆಕ್ಟ್ ಅಂತೇಳಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಕಾಸ್ಟ್ ಆಫ್ ಆನಿಮಲ್ಸ್, ಬರ್ಡ್ಸ್ ಅಂತೇಳಿ ಇದೆ ಗೆಳೆಯರೆ. ಇದನ್ನು ಇದ್ರೆ ಆ್ಯಡ್ ಆರೋ ಮೇಲೆ ಕ್ಲಿಕ್ ಮಾಡಿ ಒಂದು ಆರೋವನ್ನು ಓಪನ್ ಆಗುತ್ತೆ. ಅಲ್ಲಿ ನಿಮ್ದೊಂದು ಅನಿಮಲ್ಸ್ ಲಿಸ್ಟನ್ನು ಆ್ಯಡ್ ಮಾಡಿ. ಇಲ್ಲಿತ್ತಂದರೆ ಹೀಗೇನೆ ಬಿಟ್ಬಿಡಿ. ಹಾಗೇನೆ ಡಿಸ್ಕ್ರಿಪ್ಷನ್ ಆಫ್ ಅನಿಮಲ್ಸ್ ಅಂತೇಳಿ ಇದೆ ನೋಡಿ. ಇಲ್ಲಿ ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ಎಷ್ಟಾಗುತ್ತೆ ಅನ್ನೋದು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಆನಂತರ ನೋಡಿ, ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ಗೋಸ್ಕರ ಎಷ್ಟು ಅಮೌಂಟನ್ನು ಖರ್ಚು ಮಾಡ್ತಾ ಇದ್ದೀರಿ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿ. ಆನಂತರ ಪ್ಲಾಂಟ್ ಮಷಿನರಿ, ಪ್ಲಾಂಟ್ಗೋಸ್ಕರ ಏನ್ರಿ ಮಷಿನರಿ ನೀವು ಇದು ಮಾಡ್ತಾ ಇದ್ರೆ, ಮಷಿನರಿ ಯಾವ್ಯಾವಪ್ಪ ಅಂತಂದರೆ ಒಂದು ಕುರಿ ಆಗಲಿ ಅಥವಾ ಆಡುಗಳಿಗೋಸ್ಕರ ಆಗಲಿ, ಒಂದು ಏನಪ್ಪ ಅಂತಂದ್ರೆ ಖಾದ್ಯ ವಸ್ತುಗಳನ್ನು ಕಟಿಂಗ್ ಮಾಡಲು ಒಂದು ಮಷಿನರಿಯನ್ನು ಬಳಸ್ತಾ ಇರ್ತಾರೆ. ಆ ಮಷಿನರಿಯನ್ನು ಇಲ್ಲಿ ಮಷಿನರಿದ ಪ್ರೈಸನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ಫಿಕ್ಸ್ಡ್ ಅಸೆಟ್ಸ್ ಅಂತೇಳಿ ಇದೆ, ಇದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿಕೊಂಡು ಎನಿ ಅದರ್ ಕಾಂಪೊನೆಂಟ್ ಅಂತೇಳಿ ಇದೆ. ಮತ್ತೆ ಬೇರೆದು ಯಾವುದ್ರೆ ಇದಕ್ಕೆ ನೀವು ಖರ್ಚು ಮಾಡ್ತಾ ಇದ್ರೆ ಈ ಆ್ಯಡ್ ಆರೋದ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಡ್ ರಾವ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಡ್ ರಾವನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಫಿಲ್ ಮಾಡಿ ಗೆಳೆಯರೆ. ಹಾಗೇನೆ ನೋಡಿ, ಎನಿ ಅದರ್ ಕಾಂಪೊನೆಂಟ್ ಅಂತೇಳಿ ಇದೆ, ಅದರ ಕಾಸ್ಟ್ ಎಷ್ಟಾಗುತ್ತೆ ಇಲ್ಲಿ ಎಂಟರ್ ಮಾಡಿ. ಆನಂತರ ಇಲ್ಲಿ ಟೋಟಲ್ ಕಾಸ್ಟ್ ಪ್ರಾಜೆಕ್ಟ್ ಇಲ್ಲಿ ಆಟೋಮೆಟಿಕ್ಲಿ ತಗೊಳುತ್ತೆ ಗೆಳೆಯರೆ. ಟೋಟಲ್ ಎಷ್ಟಾಗುತ್ತದೆ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಮೀನ್ ಆಫ್ ಫೈನಾನ್ಸ್ ಅಂತೇಳಿ ಇದೆ, ಪ್ರಾಜೆಕ್ಟ್ ಫೈನಾನ್ಸ್ ಥ್ರಾಟ್ ಅಂತೇಳಿ ಇದೆ. ಇದು ಓನ್ ಸೋರ್ಸ್, ಎಷ್ಟು ನೀವು ಓನ್ ಆಗಿ ಒಂದು ಈ ಒಂದು ಪ್ರಾಜೆಕ್ಟ್ದಲ್ಲಿ ಹಾಕ್ತೀರಾ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಹೀಗೆ ಅಪ್ಲಿಕೇಶನ್ ಶೇರ್ ಅಂತೇಳಿದೆ, ನೀವು ಎಷ್ಟು ಹಾಕ್ತೀರಾ ಅನ್ನೋದು ಇಲ್ಲಿ ಟೈಪ್ ಮಾಡಿ. ಆನಂತರ ಗೆಳೆಯರೆ, ಅಮೌಂಟ್ ಆಫ್ subsidy, ಎಷ್ಟು ಅಮೌಂಟ್ದೊಂದು subsidy ಯನ್ನು ಬರುತ್ತೆ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ಉಳಿದಿದ್ದು ನೋಡಿ, ಬ್ಯಾಂಕ್ ಲೋನ್ ಅಮೌಂಟ್ ಅಂತೇಳಿ ಕೇಳ್ತಾ ಇದೆ. ಬ್ಯಾಂಕಿಗೆ ಎಷ್ಟು ಅಮೌಂಟನ್ನು ಲೋನ್ ಆಗಿ ತಗೊಳ್ತಾ ಇದ್ದಾರೆ ಬ್ಯಾಂಕ್ ಥ್ರೋದಿಂದ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿಕೊಂಡು ಇಲ್ಲಿ total means of finance ABCD ಅಂತೇಳಿ ಆಟೋಮೆಟಿಕ್ಲಿ ಇದನ್ನು ತಗೊಳುತ್ತೆ ಗೆಳೆಯರೆ. ಇದೇನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಆನಂತರ whether subsidy and for this purpose has been availed earlier ಅಂಥೇಳಿ ಕೇಳ್ತಾ ಇದೆ. ಇದು ಇದ್ರೆ ಎಸ್ ಅಂತೇಳಿ ಹಾಕಿ, ಇಲ್ಲ ಅಂತಂದ್ರೆ ನೋ ಅಂತೇಳಿ ಹಾಕಿ. ಸೋರ್ಸ್ ಆಫ್ ಅಪ್ಲಿಕೇಶನ್ ಶೇರ್ ಅಂತೇಳಿ ಇದೆ.
ಎಷ್ಟು ಶೇರನ್ನು ಮಾಡ್ತಾ ಇದ್ದೀರಾ, ಎಷ್ಟು ಇಂಟ್ರೆಸ್ಟ್ಗೋಸ್ಕರ ಇಲ್ಲಿ ಇದನ್ನು ನೀವು ತಲೆ ಕೆಡಿಸ್ಕೊಳ್ಳದೆ ಇಲ್ಲಿ ಅದರ್ಸ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ prepared bank details for loan application ಅಂತೇಳಿ ಕೇಳ್ತಾ ಇದೆ ಗೆಳೆಯರೆ. ನೀವು ಯಾವ ಬ್ಯಾಂಕ್ ಒಂದು ಈ ಲೋನನ್ನು ತಗೊಳ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಬ್ಯಾಂಕ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ ಬ್ಯಾಂಕನ್ನು. ಇಲ್ಲಿ ಸಾಕಷ್ಟು ಬ್ಯಾಂಕ್ಗಳಿವೆ. ಗೌರ್ಮೆಂಟ್ ಅಂಡರ್ಟೇಕಿಂಗ್ದಲ್ಲಿ ಬರ್ತಕ್ಕಂಥ ಬ್ಯಾಂಕ್ಗಳ ಲಿಸ್ಟ್ ಇಲ್ಲಿ ಬಂದಿರುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅದರದ್ದು ಒಂದು IFC branch IFC code ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಆಪ್ಷನ್ ಬರುತ್ತೆ ಗೆಳೆಯರೆ. ಆಪ್ಷನ್ ಬಂದಾಗ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮಾಡಿ. ಸೇವ್ ಮಾಡಿದ ತಕ್ಷಣ ಗೆಳೆಯರೆ ನೋಡಿ, ಇಲ್ಲಿ ಪ್ರೊಜೆಕ್ಟ್ ಡೀಟೇಲ್ಸ್ ಮೇಲೆ ಬರ್ತಾ ಇರ್ತದೆ. ಪ್ರೊಜೆಕ್ಟ್ ಡೀಟೇಲ್ಸ್ ಕೂಡ ಇಲ್ಲಿ ಫಿಲ್ ಮಾಡಿಕೊಂಡು ಆನಂತರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನೀವು ಫಿಲ್ ಮಾಡಿ. ಆನಂತರ ನೋಡಿ, ಅಪ್ಲೋಡ್ ಡಾಕ್ಯುಮೆಂಟ್ಸ್, ಇದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡ್, ಆನಂತರ ಒಂದು ಕುರಿ ಅಥವಾ ಮೇಕೆಗಳ ಶೆಡ್ಡನ್ನು ನೀವು ಅಪ್ಲೈ ಮಾಡ್ತಾ ಇದ್ರೆ ಅದಕ್ಕೆ ಬೇಕಾಗಿರುವಂಥ ಸರ್ಟಿಫಿಕೇಟ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಆನಂತರ ನೋಡಿ, ಲಾಸ್ಟಿಗೆ ಬಂದ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮದೊಂದು ಅಪ್ಲಿಕೇಶನನ್ನು ಸಬ್ಮಿಟ್ ಆಗುತ್ತೆ ಗೆಳೆಯರೆ. ಇದನ್ನು ಎಲ್ಲ ಕೂಡ ಒಂದೇ ವಿಡಿಯೋದಲ್ಲಿ ಹೇಳಲಿಕ್ಕೆ ಒಂದು ದೊಡ್ಡ ಪ್ರೊಸೆಸರ್ ಬೇಕಾಗುತ್ತೆ ಗೆಳೆಯರೆ. ಅಂದರೆ ವಿಡಿಯೋ ಸ್ವಲ್ಪ ಜಾಸ್ತಿ ಟೈಮನ್ನು ತಗೊಳುತ್ತೆ. ಅದಕ್ಕೋಸ್ಕರ ಇಲ್ಲಿಂದ ನಿಮಗೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಲು ಮರೆಯಬೇಡಿ ಗೆಳೆಯರೆ. Thank you, thank you so much. ಇದೇ ಥರದ ಜಾಸ್ತಿ ವಿಡಿಯೋಸ್ಗಳನ್ನು ನೀವು ನೋಡಬಹುದಾದರೆ www.sanjukare.comಗೆ visit ಆಗಿ.